ಆತ್ಮೀಯರೇ, ಸುಮಾರು ಈ ದೀಪಾವಳಿಯ ಹಬ್ಬದ ದಿನದಂದು ನಮ್ಮ ಮೂರು ಚಾನಲ್ ಕೂಡಿ, ಆದರೆ Yogamukhi ಕನ್ನಡ, Yogamukhi ಹಿಂದಿ ಹಾಗೂ ಗುರೂಜಿ ಡಾಕ್ಟರ್ ಬಸವರಾಜ್ ಅಂತಕ್ಕಂದು ಮೂರು ಚಾನಲ್ ಮಾಡಿದ್ದೀವಿ. ಒಂದು ಎರಡು ಚಾನಲ್ ಸೈಲೆಂಟ್ ಆಗಿವೆ, ಬಟ್ ಎಲ್ಲ ಕೂಡಿ ಎರಡು ಸಾವಿರಕ್ಕೂ ಅಧಿಕವಾಗಿ ಈ ವಿಡಿಯೋ ಕ್ಲಿಪ್ಗಳು ಆಗಿದ್ದಾವೆ. ಇತ್ತೀಚೆಗೆ ಯಾಕೋ ಇಷ್ಟು ಮಾಡ್ತಾ ಮಾಡ್ತಾ ಬೇಜಾರು ಅನ್ನಿಸ್ತಾ ಇದೆ, ಯಾಕಪ್ಪ ಈಗ ಮಾಡಬೇಕು ಅಂತಕೊಂಡು. ಯಾಕಂದರೆ ನೀವು ಯಾವುದ್ಯಾವುದಕ್ಕೂ ಲಕ್ಷಗಟ್ಟಲೆ ವ್ಯೂ ಕೊಡ್ತೀರಿ. ಸುಮ್ಮನೆ ರೀ, ಒಂದು ಯಾವುದೋ ಒಂದು ಸೆಕ್ಸುವಲ್ ಸೀನ್ಗೆ, ಗಂಡ ಹೆಂಡತಿ ತೆಗ್ ಪಡ್ಕೊಂಡು ಸೀನ್ಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ವ್ಯೂ ಕೊಡ್ತೀರಿ. ನಾನು ಒಂದು ಏನೋ ಒಂದು ನಿಮಗೆ ಸಂಗತಿ ತಿಳಿಸ್ಬೇಕು, ಜ್ಞಾನವನ್ನು ಕೊಡಬೇಕಂದ್ರೆ ಒಂದು ನೂರು, ಒಂದು ಇನ್ನೂರು, ನಾಲ್ಕುನೂರು ಕೊಡ್ತೀರಿ. ಎಲ್ಲ ಜಗತ್ತು ನಟಕಟದ ನಾಟಕ ಮಾಡಬೇಕು ಅಂಥದಕ್ಕೆ ಮಾತ್ರ ನೀವು ಕೂಡ ಆ ಕಿಮ್ಮತ್ತು ಕೊಡ್ತಾ ಇದ್ದೀರಿ. ಹೀಗಾಗಿ ಬೇಜಾರಾಗ್ತಾ ಇದೆ. ಇನ್ನು ಸಣ್ಣಗೆ ನಾನು ಸ್ವಲ್ಪ ಇದನ್ನೆಲ್ಲ ಬಿಟ್ಟು ಬಿಡಬೇಕಂತ ಮಾಡಿದ್ದೀನಿ ನಾನು. ಅದಕ್ಕೆ ಸಹಿತ ಈ ದೀಪಾವಳಿಯ ಈ ಶುಭ ಗಳಿಗೆಯೊಳಗೆ ಒಂದು ತಂತ್ರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾತಕ್ಕಪ್ಪ ಅಂದ್ರೆ ನನ್ನ ಮುಂದೆ ತುಂಬ ತೋಡ್ಕೊತೀರಿ ನೀವು. ನನ್ನ ಗಂಡ ಭಯಂಕರ ಕಾಡ್ತಾನ, ಯಾವಾಗೆ ಕೂಡ ಅದಾನ, ನನಗೆ ಊಟಕ್ಕೆ ಸಹಿತ ರೊಕ್ಕ ಕೊಡೋದಿಲ್ಲ, ಅದಕ್ಕೆ ಮನೆ ಖರ್ಚು ರೊಕ್ಕ ಕೊಡೋದಿಲ್ಲ, ನನಗೆ ಭಾಳ ಕಾಡ್ತಾನ, ಹಾಂಗೆ ಹಿಂಗೆ. ಕೆಲವು ಮಂದಿ ಗಂಡಂದಿರು ಹೆಂಡ್ರ ಬಗ್ಗೆ ಹೇಳ್ತಾರೆ. ಹೀಗೆ ನನಗೆ ಏನು ಅನಿಸುತ್ತಪ್ಪ ಅಂದ್ರೆ ಶತ್ರುಗಳು ಇಲ್ಲ ಅನ್ನೋಂಗಿಲ್ರಿ ಇವತ್ತು. ಗಂಡನಿಗೆ ಹೆಂಡತಿಯೇ ಶತ್ರು ಆಗ್ಯಾಳ, ಹೆಂಡತಿಗೆ ಗಂಡನೇ ಶತ್ರು ಆಗ್ಯಾಳ, ತಂದೆ ತಾಯಿಗಳಿಗೆ ಮಕ್ಕಳೇ ಶತ್ರು ಆಗಿದ್ದಾರೆ, ಮಕ್ಕಳಿಗೆ ತಂದೆ ತಾಯಿಗಳೇ ಶತ್ರು ಆಗಿದ್ದಾರೆ. ನೀವು ನಿಮ್ಮ ಒಂದು ಆಳನ್ನು ಬಿಡಿಸ್ರಿ, ನೀವು ವರ್ಷಗಟ್ಟಲೆ ಮಾಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಆಳು ಬಿಡಿಸ್ರಿ, ಅವ ಶತ್ರು ಆಕ್ಕನ. ಒಬ್ಬ ಬಡಿಗ ನಿಮ್ಮ ಕಡೆ ಬಂದಾನ, ಅವ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ಬಿಡಿಸ್ರಿ, ಅವ ಶತ್ರು ಆಕ್ಕನ. ಹೌದಾ? ಯಾರೋ ನಿಮಗೆ ದೇಣಿಗೆ ಕೇಳಕ್ಕೆ ಬರ್ತಾರ, ನೀವು ಕೊಡದೆ ಹೋದ್ರೆ ಅವನಿಗೆ ನೀವು ಶತ್ರು, ಮಹಾನ್ ಶತ್ರು ಹಾಕಿರಿ. ಹೀಗೆ ಶತ್ರು ಆಗ್ಲಿಕ್ಕೆ ಕಾರಣನೇ ಬೇಕಿಲ್ಲ ರೀ. ನಿಮ್ಮ ತಪ್ಪು ಇರದೇ ಹೋದರೂ ಕೂಡ ನೀವು ಶತ್ರು ಆಗ್ತೀರಿ ಅವ್ರ ಪಾಲಿಗೆ, ಅವ್ರು ನಿಮ್ಮನ್ನು ಹಲ್ಲ ಹಿಡಿತಾರ. ನೀವು ಯಾವುದೋ ಒಂದು ಕಿರಾಣಿ ಅಂಗಡಿಗೆ ಹೋಗಿ ಸಾಮಾನು ತರ್ತೀರಿ, ಏಳೆಂಟು ವರ್ಷ ತಂದಿದ್ದೀರಿ, ಒಂದು ಯಾರೋ ಯಾಕೋ ಭಾಳ ದಿವಸ ಆಯಿತು ಬೇರೆ ಚೇಂಜ್ ಮಾಡೋಣ ಅಂತಕೊಂಡು ಯಾವುದೋ ಮಾರ್ಟಿಗೆ ಹೋಗ್ತೀರಿ, ಆ ಕಿರಾಣಿ ಅಂಗಡಿ ಅವ ನಮ್ಮ ಕಡೆ ಬಿಟ್ಟ ಅಂತಕೊಂಡು ನಿಮ್ಮ ಮ್ಯಾಗ ಹಲ್ಲು ಕಡಿತಾನ.
ಇಂಥ ಪ್ರಸಂಗದೊಳಗೆ ಈ ಶತ್ರುಗಳು ಯಾವಾಗ ಏನೇನು ಮಾಡ್ತಾರೆ ನಿಮ್ಗೆ ಗೊತ್ತಿಲ್ಲ. ನಿಮ್ಮನ್ನು ಕೆಡಲಿಕ್ಕೆ ನೋಡ್ತಾರೆ, ನಿಮ್ಮ ಅಸಹಾಯಕತೆಯನ್ನು ಕ್ರಿಯೇಟ್ ಮಾಡೋದನ್ನು ನೋಡ್ತಾರೆ. ಆದ ಕಾರಣ ಇವತ್ತು ಎಲ್ಲರೂ ಬಸವಳಿದಿದ್ದಾರೆ, ನೊಂದಿದ್ದಾರೆ, ಬೆಂದಿದ್ದಾರೆ, ದುಃಖಿತರಾಗಿದ್ದಾರೆ. ಅದಕ್ಕೆ ಅನಿವಾರ್ಯವಾಗಿ ಅವರೆಲ್ಲ ಮಾತುಗಳನ್ನ ಕೇಳಿ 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 ಒಂದು ಶತ್ರು ಮರ್ದನ ತಂತ್ರವನ್ನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಅನರ್ಸ್ಬೋದು, ಇವೆಲ್ಲ ಇಂಥವು ನೀವು ಹೇಳಬಾರ್ದು ಒಂದು ಆಧ್ಯಾತ್ಮಿಕ ಗುರುವಾಗಿ ಅಂತಂತೀರಿ ಕರೆ. ಆದ್ರೆ ನನಗೆ ಗೊತ್ತದು, ನನಗೇನು ಮಾಡಬೇಕು ಏನು ಹೇಳಬೇಕು ಅನ್ನೋದು. ಎಷ್ಟು ಯೂಟ್ಯೂಬನ್ನು ನಾನು ಕೂಡ ನೋಡ್ತೀನಿ. ಒಂದು ಮೆಣಸಿಗೆ ತೊಗೊಂತಾರ, ಒಂದು ಕವಡಿ ತೊಗೊಂತಾರ, ಶತ್ರು ಮಾರಣ ತಂತ್ರ ಇದನ್ನು ಮಾಡಿಬಿಡ್ರಿ ಶತ್ರು ಸತ್ತ ಹೋಗ್ತಾನ, ಹೀಗೆಲ್ಲ ಸುಮ್ಮನೆ ಬಾತಿಗೆ ಬರೆದು ಹೇಳ್ತಾರ. ಹ್ಞೂ ಇಲ್ಲಿ ಹ್ಯಾಂಗೆ ವರ್ಕೌಟ್ ಆಗಿ ಹಿಂಗಾದ್ರೆ ಚೀನಿ ಸೈನಿಕರನ್ನ ಪಾಕ್ ಸೈನಿಕರನ್ನ ಆ ತಂತ್ರ ಮಾಡಿ ಕೊಲ್ಬೋದಿತ್ತಲ್ಲ. ಅದಕ್ಕೊಂದು ಒಂದು ವಿಧಾನ ಇದೆ ರೀ, ಅದಕ್ಕೊಂದು ಪದ್ಧತಿ ಅದು. ಸರಿಯಾಗಿ ಅವ್ರಿಗೆ ಹೇಳೋದು ಇಲ್ಲ. ಸುಮ್ಮನೆ ಅವರಿಗೆ ನಿಮ್ಮ ಹಿತ ಬೇಕಾಗಿಲ್ಲ, ಸುಖ ಬೇಕಾಗಿಲ್ಲ, ನೆಮ್ಮದಿ ಬೇಕಾಗಿಲ್ಲ, ನಿಮಗೆ ಸಹಾಯ ಮಾಡೋದು ಬೇಕಾಗಿಲ್ಲ. ಸ್ವಂತಕ್ಕಾಗಿ ಅವರು ತಮ್ಮ ತಮ್ಮ ಏನಪ್ಪ ಅಂತಂದ್ರೆ ವ್ಯೂಸ್ಗಳನ್ನ ವ್ಯೂಗಳನ್ನ ಹೆಚ್ಚು ಮಾಡಲಿಕ್ಕೆ, ಸಬ್ಸ್ಕ್ರಿಪ್ಷನ್ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಎಲ್ಲ ನಾಟಕ ಮಾಡ್ಕೊಂತ ಹೊಂಟತೆ. ಮತ್ತು ನೀವು ಅದಕ್ಕೆ ಬಲಿಪಶು ಆಗಿದ್ದೀರಿ, ಮತ್ತು ನಿಮ್ಗೆ ಏನು ಅನಿಸೋದಿಲ್ಲ ಅದು. ಸುಮ್ಮನೆ ಅವಕ್ಕೆ ಲಕ್ಷಗಟ್ಟಲೆ ವ್ಯೂ ಕೊಡ್ತೀರಿ. ಹ್ಞೂ ಆದ ಕಾರಣ ನೀವು ಕೇಳಿಕೊಳ್ಳಿ, ಈ ಒಂದು ತಂತ್ರವನ್ನು ಮಾಡಿ ಮಾಡಲಿಕ್ಕೆ ಸ್ವಲ್ಪ ಕಠಿಣ ಅನಿಸ್ಬೋದು. ಎಷ್ಟೋ ನೂರಾರು ಜನರಿಗೆ ಹೇಳೀನಿ, ನೂರಕ್ಕೆ ನೂರು ಯಶಸ್ಸು ಸಿಕ್ಕದ. ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿದ್ದೀನಿ. ಆದ್ರೆ ಈಗ ದೀಪಾವಳಿಯ ದಿವ್ಯ ಮುಹೂರ್ತ ಇದನ್ನು ಮಾಡಿದ್ರೆ ನೂರಕ್ಕೆ ನೂರ ಹತ್ತರಷ್ಟು ಸಕ್ಸಸ್ಸು ನೀವು ಕಾಣ್ತೀರಿ. ಅದಕ್ಕೆ ನಾನು ನಿಮಗೆ ಹೇಳಕತ್ತೀನಿ. ಮತ್ತು ಇದಕ್ಕೆ ಯಾರು ಕಮೆಂಟ್ ಹಾಕ್ಲಿಕ್ಕೆ ಹೋಗಲೇಬೇಡಿ. ಹ್ಞೂ ಏನೇನೋ ಉಡಾಪೆಕ್ ಒಂದು ಕಮೆಂಟ್ ಹಾಕ್ತೀರಿ. ನಾನು ಮಾತಾಡ್ತಕ್ಕಂಥ ಭಾಷೆ ತಿಳಿತಾ ಇಲ್ಲ, ಸುಮ್ಮನೆ ಚಂದಾಗಿ ಮಾತಾಡ್ತಿದ್ರೆ ಮಾತಾಡ್ಲಿಕ್ಕಂದ್ರೆ ಇಂಥವೆಲ್ಲ ಹಾಕ್ಬೇಡ್ರಿ ಅಂತಂತಾರೆ ಯಾರೋ ಒಬ್ಬರು. ಹ್ಞೂ ನನ್ನ ತಪ್ಪ ಅದು. ನನ್ನ ಭಾಷೆಯೊಳಗೆ, ಉತ್ತರ ಕರ್ನಾಟಕದ ಭಾಷೆಯೊಳಗೆ ಮಾತಾಡೋದು ನನ್ನ ತಪ್ಪ. ನಿಮಗೆ ತಿಳಿದೇ ಹೋದ್ರೆ ನೋಡಬೇಡ್ರಿ. ನಿಮ್ಗೆ ಯಾರು ನೋಡಂತ ಹೇಳ್ತಾರೆ? ಕ ಕರೆದಿದ್ನೇ ನಾನು ನಿಮಗೆ ಇದು ನೋಡಬೇಕಂತ ತಿಳ್ಕೊಂಡು. ಯಾಕೆ ಇಂಥ ಮಾತಾಡ್ತೀರಿ? ಎಷ್ಟು ಅಹಂಕಾರ ನಿಮಗೆ, ಎಷ್ಟು ಅಜ್ಞಾನಿಗಳಿದ್ದೀರಿ ನೀವು. ಹ್ಞೂ ನಮ್ಮಂಥವ್ರಿಗೂ ಕೂಡ ನೀವು ಬೇಜಾರು ಮಾಡಿಕೊಂಡು ನಮ್ಮನ್ನು ಖಳನಾಯಕನ ಟೈಪ್ ನೋಡ್ತಿರಲ್ಲ. ಖಂಡಿತವಾಗಿಯೂ ಮೊದಲೇ ನೀವು ನೂರಾರು ಜನರಿಗೆ ಮನಸ್ಸು ನೋಯಿಸಿ ಈ ಸ್ಥಿತಿಗೆ ಬಂದಿದ್ದೀರಿ. ನೀವೀಗ ನೋಯ್ತಾ ಇದ್ದೀರಿ. ನಮ್ಮಂಥವ್ರು ನೋಯಿಸಿದ್ರಂತೂ ಮನಸ್ಸು ನೋಯಿಸಿದ್ರು ಸತ್ಯಾನಾಶ ಹಾಕಿರಿ ನೀವು, ಗ್ಯಾರಂಟಿ ಗೊತ್ತಾ? ಯಾಕಂದ್ರೆ ನಾ ಇವತ್ತಿನವರೆಗೂ ಯಾರಿಗೂ ಏನನ್ನೂ ಕೆಟ್ಟದ್ದು ಮಾಡಿಲ್ಲ, ಯಾರ ಕಣ್ಣ ನೀರು ತರಿಸಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ. ಮತ್ತು ನಾನು ನಿಮಗೆ ಒಳ್ಳೆಯದನ್ನ ಮಾಡಕ್ಕೆ ಹೊಂಟೀನಿ ಅಂದ್ಮ್ಯಾಗ ನನ್ನ ವಿರುದ್ಧ ನೀವು ಕಮೆಂಟ್ ಹಾಕುವುದು ಎಷ್ಟು ಸರಿಯದ ವಿಚಾರ ಮಾಡಿಲ್ಲ. ನಮ್ಮ ಮೂಲ ಉದ್ದೇಶನೇ ನಿಮ್ಗೆ ಒಳ್ಳೇದಾಗಬೇಕು ಅಷ್ಟೇ. ಹೀಗೆ ಒಳ್ಳೇದು ಮಾಡಕ್ಕೆ ಹೊಂಟಾಗನು ಕೂಡ ನೀವು ಇದನ್ನು ತ್ಯಾಪಿ ವರಿಸ್ತೀರಿ ಮತ್ತು ಇದನ್ನು ಮಾಡ್ತೀರಪ್ಪ ಅಂದ್ ನಿಮ್ಗಿಂಥವ್ರಿಗೆ ಏನು ಹೇಳಬೇಕು? ಹ್ಞೂ ಮತ್ತು ನಿಮಗೆ ನಮ್ಮ ಶಾಪ್ ತಟ್ಟೋದ್ರಿಲ್ಲ ಮನ ನಮ್ಮನ್ನು ಕಮೆಂಟ್ ಹಾಕಿ ಬೇ ಬೇಕೊಂಡ್ರಪ್ಪ ಅಂತಂದ್ರೆ ನಮ್ಮ ಶಾಪ ಖಂಡಿತ ತಟ್ತದೆ, ಗ್ಯಾರಂಟಿ. ಯಾಕಂದ್ರೆ ನಾ ಏನು ಮಾಡೀನಿ, ಏನು ಮಾಡೀನಂತ ನೀವು ನನಗೆ ಬೇಕು ಅಂತೀರಿ. ಹ್ಞೂ ಸೊ ಅದೆಲ್ಲ ಆದಮೇಲೆ ಈಗ ಕೇಳಿ ಸರಿಯಾಗಿ ಶತ್ರು ಮರ್ದನ ತಂತ್ರ ಇದು ಸ್ಪಷ್ಟವಾಗಿ ಕೇಳ್ಕೊಳ್ಳಿ. ಇದನ್ನು ಯಾರನ್ನು ಸಾಯಿ ಹೊಡೆದಲ್ಲ, ಏನೂ ಅಲ್ಲ. ಯಾವ ಶತ್ರುಗಳು ನಿಮ್ಮ ಮೇಲೆ ಹಲ್ಲು ಕಡಿತಾರ ಸೈಲೆಂಟ್ ಆಕಾರ ಅಷ್ಟೇ. ಹ್ಞೂ ನನಗೆ ಗೊತ್ತದ, ಯಾರಿಗಾದರೂ ಏನಾರು ತಪ್ಪು ಮಾ ನೀವು ಮಾಡಿ ನಿಮ್ಮ ಕಡೆಯಿಂದ ಮಾಡಿಸಿದ್ರೆ ನನಗೆ ಕೆಟ್ಟದಾಗತ್ತೆ, ನನಗೆ ಗೊತ್ತದ ಅದು ಪಕ್ಕ. ಈಗ ನಾಳೆ ನರಕ ಚತುರ್ದಶಿ ದಿವಸ ಅಥವಾ ಇದು ನರಕ ಚತುರ್ದಶಿ ಮತ್ತು ಅಮಾವಾಸ್ಯೆ ಕೂಡೋ ಗಳಿಗೆಯೊಳಗೆ ಹ್ಞೂ ಅಮಾವಾಸ್ಯೆ ನೀವು ಮಾಡ್ತೀರಿ, ಹಗಲಿ ಅಮಾವಾಸ್ಯೆ ಅಲ್ಲ, ರಾತ್ರಿ ಅಮಾವಾಸ್ಯೆಯ ಕಾಲ ಮಾಡಿದ್ರೆ ಆ ಕಾಲದೊಳಗೆ ಇದು ಹತ್ತರಿಂದ ಹನ್ನೊಂದರ ಅವಧಿಯೊಳಗೆ ಮಾಡ್ತಕ್ಕಂಥ ಒಂದು ತಾಂತ್ರಿಕ ವಿಧಾನದ. ಇದು ಬರ್ತಕ್ಕಂಥ ಇಲ್ಲಿ ಸಾಮಾನು ಸಾಮಗ್ರಿಗಳು ಬೇಗ ನಿಮಗೆ ಸಿಗಲಿಕ್ಕಿಲ್ಲ, ಕನ್ಫ್ಯೂಷನ್ ಆಗ್ತಾ ಇದೆ. ಅದಕ್ಕೆ ಮತ್ತೆ ಪದೇ ಪದೇ ಕೇಳಬಾರ್ದು ಅಂತ ತಿಳ್ಕೊಂಡು ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ನಾನು ಏನು ಹೇಳ್ತೀನಿ ಎಲ್ಲವನ್ನೂ ಅದ್ರಾಗ ಹಾಕ್ತೇನೆ. ಯಾಕಂದ್ರೆ ನನಗೆ ಗಿಮಿಕ್ ಮಾಡೋಕ್ಕೆ ಗೊತ್ತಿಲ್ಲ, ಅದರ ಸ್ಕ್ರೀನ್ ಮೇಲೆ ಬರುವಂಗೆ ಮಾಡೋದು ಅದೆಲ್ಲ ನನಗೆ ಗೊತ್ತಿಲ್ಲ. ಸುಮ್ಮನೆ ಒದರ್ಕೊಂತೀನಿ, ಇದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಬಿಟ್ಟು ಬಿಡ್ತೀನಿ. ನಿಮಗೆ ಅದು ರೇಜಿಗೆ ಅನ್ಸುತ್ತೆ, ಅಯ್ಯೋ ಸರಿಯಾಗಿ ಇನ್ಫಾರ್ಮೇಷನ್ ಕೊಡವಲ್ರಿ ಅಂತಕೊಂಡು. ನಾನು ತಿಳಿದಷ್ಟು ನಾ ಹೇಳ್ತೇನೆ ಅಷ್ಟೇ. ಅದಕ್ಕೆ ನೀವು ಪದೇ ಪದೇ ನೋಡ್ರಲ್ಲ, ಒಂದು ಎರಡು ಮೂರು ಸಲ ನೋಡ್ಕೋರಿ. ಹ್ಞೂ ಅದು ನಿಮಗೆ ಇದು ಹೆಚ್ಚು ಮಾತಾಡಿದ್ರೂ ರೇಜಿಗೆ ಆಗತ್ತೆ ನಿಮಗೆ. ಏ ಏನು ಹೇಳೋದಿಲ್ಲ, ಅವ್ನು ಹೇಳ್ತೀವಿ ಓ ಪುಣ್ಯಾತ್ಮ ಅಂತಂತಾರೆ ಕೆಲ ಮಂದಿ. ಸ ಇದು ಅಂದ್ರೆ ಶಾರ್ಟ್ಕಟ್ ಮಾಡಂತಾರೆ. ಚೆಂದಾಗಿ ಹೇಳಿದ್ದನ್ನ ತಿಳ್ಕೊಳಕ್ತಾ ಇರಲಿಲ್ಲ, ಶಾರ್ಟ್ಕಟ್ ಮಾಡಿದ್ರೆ ಏನು ತಿಳ್ಕೊತಿರೋ ಪುಣ್ಯಾತ್ಮರ. ಹ್ಞೂ ಆದ ಕಾರಣ ಸ್ಪಷ್ಟವಾಗಿ ಕೇಳ್ಕೊಳ್ಳಿ. ಒಂದು ಮಣ್ಣಿನ ಪಾತ್ರೆ ತಗೋರಿ, ಪರ್ಯಾಣ ಅಂತೀವಿ ನಾವು. ಇದು ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ. ಪರ್ಯಾಣ ಮಣ್ಣಿನ ಒಂದು ಒಂದು ಪ್ಲೇಟ್ ಥರ ಇರ್ತದೆ. ಹ್ಞೂ ಅದು ಅಥವಾ ಆ ಕರ್ಪೂರ ಆರತಿ ಬೆಳಗ್ತಕ್ಕಂಥ ಒಂದು ಮಣ್ಣಿ ಒಂದು ತಾಮ್ರದ ಒಂದು ಇದ್ರೊಳಗೆ ಹ್ಞೂ ಅದ್ರಾಗ ಕರಿ ರಾಗಿ, ಕರಿ ರಾಗಿ ರಾಗಿಯೊಳಗೆ ಸ್ವಲ್ಪ ಬೆಳಗಿನೂ ಇರ್ತಾವ, ಪ್ಯೂರ್ಲಿ ಕರಿ ರಾಗಿ ಹಾಂ ತಿಳ್ಕೊರಿ. ಕರಿ ರಾಗಿ, ಕರಿ ಸಾಸಿವೆ, ಕರಿ ಎಳ್ಳು, ಕರಿ ಮೆಣಸು, ಆನಂತರ ಬಿಳಿ ಸಾಸಿವೆ, ಇವನ್ನೆಲ್ಲ ಅರ್ಧ ಅರ್ಧ ಚಮಚೆ ರೀ. ಬರೀ ಅರ್ಧ ಅರ್ಧ ಚಮಚೆ ಅಥವಾ ಅದು ಸ್ವಲ್ಪ ಹೆಚ್ಚು ಉರಿಬೇಕಪ್ಪ ಅಂದ್ರೆ ಒಂದು ಚಮಚೆ. ಮತ್ತೊಮ್ಮೆ ಕೇಳಿ, ಕರಿ ರಾಗಿ, ಕರಿ ಸಾಸಿವೆ, ಕರಿ ಎಳ್ಳು, ಕರಿ ಮೆಣಸು, ಬಿಳಿ ಸಾಸಿವೆ. ಅದರ ಕೂಡ ಬಿಳಿ ಉಪ್ಪಿನ ಪುಡಿ, ಅಂದರೆ ಕೆಲವೊಂದು ಮಂದಿ ಕೆಂಪು ಹಿಮಾಲಯನ್ ಸಾಲ್ಟ್ ಹಾಕ್ತಾರೆ, ಅದು ಬೇಡ. ಟಾಟಾ ಸಾಲ್ಟ್ ಅಂತ ಇರುತ್ತಲ್ಲ, ಒಂದು ಎರಡು ಚಮಚೆ ಟಾಟಾ ಸಾಲ್ಟು ಪುಡಿ, ಪುಡಿ ಉಪ್ಪು, ಒಂದು ಎರಡು ಮೂರು ಚಮಚೆ ಹತ್ತಿ ಕಾಳು, ಹಿಲಾಲ್ ಮಾಡಲಿಕ್ಕೆ ಅಥವಾ ಯಾವ ಗುಡಿ ಗುಂಡಾರದೊಳಗೆ ಹತ್ತಿ ಕಾಳು ಹಾಕಿ ಅದ್ರ ಮೇಲೆ ಸಾಸಿವೆ ಎಣ್ಣೆ ಹಾಕಿ ಉರಿತಾರಲ್ಲ, ಗೊತ್ತದಲ್ಲ? ಹತ್ತಿ ಕಾಳು ಹೆಚ್ಚು ಜ್ವಲನ ಕ್ರಿಯೆ ಆಗ್ತದೆ, ಹೆಚ್ಚು ಹೀಟ್ ಕೊಡ್ತದೆ. ಅದು ತಾಂತ್ರಿಕ ವಿಧಾನದೊಳಗೆ ಹೆಚ್ಚು ಬಳಸ್ತಾರೆ ಅದನ್ನು, ಹತ್ತಿ ಕಾಳು. ಆ ನಂತರ ಪಟಕದ ಪುಡಿ. ಪಟಕ ಅಂದ್ಕೊಳ್ಳಿ ಗೊತ್ತು ನಿಮ್ಗೆ ಆಗೋದಿಲ್ಲ, ಕನ್ಫ್ಯೂಷನ್ ಆಗ್ತದೆ. ಪಟಕ ಅಂದರೆ ಏಲಂ, ಹೌದಾ? ಪಟ್ಕಾರಿ ಅಂತಾರ. ತಲೆ ಕೆಡಿಸ್ಕೋಬೇಡ್ರಿ. ಗ್ರಂಥಿಗೆ ಅಂಗಡಿಯೊಳಗೆ, ಕಿರಾಣಿ ಅಂಗಡಿಯೊಳಗೆ ಹೋಗಿ ಪಟಕ ಕೊಡ್ರಿ ಅಂದ್ರೆ ಕೊಡ್ತಾರ್ರಿ. ಅದನ್ನು ಮತ್ತೆ ಹೊಳ್ಳಿ ನಾನು ಕೇಳಬೇಡ್ರಿ ಪಟಕ ಅಂದ್ರೆ ಏನು ಅಂತಿಕೊಂಡು, ಪ್ಲೀಸ್, ಹೌದಾ? ಪಟಕದ ಪುಡಿ ತಗೋರಿ. ಆನಂತರ ಸೈಂಧವಲಣದ ಒಂದು ನಾಲ್ಕು ನಾಲ್ಕು ಹಳ್ಳ ತಗೋರಿ. ಆನಂತರ ಅರ್ಧ ಚಮಚ ದತ್ತೂರಿ ಬೀಜ ತಗೋರಿ. ಆನಂತರ ಇದ್ರ ಎಲ್ಲ ಹಾಕಿ ಗುಗ್ಗುಳ ಅದ್ರ ಮ್ಯಾಗ ಉದುರಿಸ್ರಿ. ಆನಂತರ ಜಟಾಮಾಸಿ ಅಂತ ಸಿಗುತ್ತೆ, ಎರಡು ಪೀಸ್ ಜಟಾಮಾಸಿ ಹಾಕ್ರಿ, ಹೌದಾ? ಹಾಕಿ ಗುಗ್ಗುಳು ಹಾಕ್ರಿ, ಇಲ್ಲ ಜಟಾಮಾಸಿ ಹಾಕಿ ಅದ್ರ ಮೇಲೆ ಸಣ್ಣಗೆ ಸ್ವಲ್ಪ ಸಾಸಿವೆ ಎಣ್ಣೆ ಹಾಕ್ರಿ. ಸಾಸಿವೆ ಎಣ್ಣೆ ಸ್ವಲ್ಪ ಅದೆಲ್ಲ ತೊಯ್ಬೇಕದು, ಹೌದಾ? ಈಗ ಅದನ್ನು ಚತುರ್ಮುಖಿ ದೀಪ ಮಾಡ್ರಿ. ಈ ಪಣತಿ ಅದಲ್ಲ, ಚತುರ್ಮುಖಿ ದೀಪ ಆಗಲಿ. ಉದ್ದನೆಯ ಬತ್ತಿ ಹಚ್ರಿ. ಆ ಬತ್ತಿ ಹೆಂಗೆ ಬರ್ಬೇಕಂದ್ರೆ ನಾಲ್ಕು ದಿಕ್ಕಿಗೆ ನಾಲ್ಕು ಬತ್ತಿಗಳು ಬರಬೇಕು, ಗೊತ್ತಾಯ್ತಾ? ನಾಲ್ಕು ದಿಕ್ಕಿಗೆ ನಾಲ್ಕು ಬತ್ತಿಗಳು ಬರಬೇಕು. ಹಚ್ಚಿದ್ರ ಅದನ್ನು ತೊಯ್ಸ್ರಿ, ಅದನ್ನು ಬತ್ತಿಗಳನ್ನ ಹಚ್ಚುವಂಗೆ ತೊಯ್ಸಿದ ಮೇಲೆ ದೀಪ ಹಚ್ಚಿರಿ. ದೀಪ ಹಚ್ಚಿ ಸುಡ್ಲಿಕ್ಕೆ ಶುರು ಮಾಡಿ, ಹೌದಾ? ಅದು ಸುಟ್ಟು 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 ಬತ್ತಿನ ಇಂಗ್ಲಿ ಆ ಇದು ಎಲ್ಲ ಹತ್ತಿ ಕಾಳು ಏನು ಸಾಮಾನು ಹಾಕಿರಿ ಅದೆಲ್ಲ ಸುಡ್ಲಿ. ಸುಡು ಸುಡುವರೆಗೂ ಅದೇನು ಕಾಯ್ಬೇಕಿಲ್ಲ, ಹಚ್ಚಿ ನೀವು ಅಡ್ ಆ ಕಡೆ ಈ ಕಡೆ ಅಡ್ಡಾಡಿರ್ಬೇಕಾರೆ. ಇದನ್ನು ಮನೆಯ ಮುಂದೆ ಮಾಡಬೇಕು. ಹ್ಞೂ ಮನೆಯ ಮುಂದೆ ಪಡಸಾಲೆ ಒಳಗೆ ಅಥವಾ ಬಾಗಿಲಿನ ಹೊರಗೆ. ಅದು ಪಡಸಾಲೆ ಇತ್ತಪ್ಪ ಅಂದ್ರೆ ಪಡಸಾಲೆ ಒಳಗೆ, ದೊಡ್ಡ ಹಾಲ್ ಇದ್ರೆ ದೊಡ್ಡ ಹಾಲಿನೊಳಗೆ. ಇದು ಏನು ಮಾಡ್ತದ, ಮನೆಯೊಳಗಿನ ನೆಗೆಟಿವಿಟಿ ತೆಗಿತದ. ಇದರ ಧೂಮ ಹೊಗೆ ಪಸರಿಸಿದ್ರಪ್ಪ ಅಂತಂದ್ರೆ ಮನ್ಯಾಗಿನ ದೆವ್ವ, ಭೂತ, ಮಾಟ, ಮಂತ್ರ, ಭಾನಾಮತಿ ಈ ಥರದ ಅದೃಶ್ಯ ಶಕ್ತಿಗಳು ಏನು ಕಾಡ್ತಾವಲ್ಲ ನಿಮ್ಗೆ, ಅದೆಲ್ಲ ಬಿಟ್ಟು ಹೊರಗಡೆ ಹೋಗ್ತಾವ, ತಿಳ್ಕೊರಿ. ಆಯಿತಾ? ಈಗ ಅದನ್ನು ಮಾಡಿ ಪೂರ ಉರಿದು ಅದು ಯಾವಾಗ ಎಲ್ಲ ದೀಪ ಆರಿ ಇದಾಗ್ತದಲ್ಲ, ಬರೀ ಹೊಗೆ ಬರಕ್ಕೆ ಶುರು ಆಗುತ್ತೆ. ಅವಾಗ ನೀವು ಅಲ್ಲಿ ಹೋಗಿ ಕೂಡ್ರಿ. ಈಗ ನಿಮ್ಮ ಶತ್ರುವಿನ ಹೆಸರು ತಗೋರಿ. ಶತ್ರುವಿನ ಹೆಸರನ್ನು ಇಪ್ಪತ್ತೊಂದು ಸಾರಿ ಹೇಳಿ ಅದ್ರ ಮುಂದೆ ಕೂತ್ಕೊಂಡು, ಆ ಹೊಗೆ ಹೊರಡುವಾಗ ಅದ್ರ ಮುಂದೆ ಕೂತ್ಕೊಂಡು ಶತ್ರುವಿನ ಅಂದರೆ ಯಾರು ನಿಮ್ಗೆ ಕಾಡ್ತಾರೆ ಶತ್ರು ಅಂತ ತಿಳ್ಕೊರಿ. ನಿಮ್ಮ ಸುಖಕ್ಕೆ ಕಲ್ಲು ಹಾಕಿದವರು ಮತ್ತು ಶತ್ರುಗಳೇ. ಮತ್ತು ನಿಮ್ಗೆ ನಿಮಗೆ ಬದುಕಲಿಕ್ಕೆ, ಚೆಂದಾಗಿ ಬದುಕಲಿಕ್ಕೆ ಬಿಡದವ್ರು ನಿಮ್ಮ ಶತ್ರುಗಳೇ ಅದು, ಹೌದಾ? ಅದು ಯಾರೇ ಆಗಿರ್ಬೋದು, ನಿಮ್ಮ ಶತ್ರುವಿನ ಹೆಸರು ತಗೋರಿ.
ಹೌದಾ? ಹೆಂಡ್ತಿದ್ರೆ ಹೆಂಡತಿ ಹೆಸರು ತಗೋರಿ, ಮಕ್ಕಳಿದ್ರೆ ಮಕ್ಕಳ ಹೆಸರು ತಗೋರಿ, ಗಂಡಿದ್ರೆ ಗಂಡನ ಹೆಸರು ತಗೋರಿ, ಅಥವಾ ಪಾರ್ಟ್ನರ್ ಇದ್ರೆ ಪಾರ್ಟ್ನರ್ ಹೆಸರು ತಗೋರಿ, ಅಥವಾ ಮಗ್ಗಲ ಮನೆಯವರಿದ್ರೆ ಮಗ್ಗಲ ಮನೆಯವ್ರ ಹೆಸರು ತಗೋರಿ. ಆದ್ರೆ ಮತ್ತು ಫಸ್ಟ್ ಇದನ್ನ ಹೇಳ್ತೀನಿ, ಫಸ್ಟಿಗೆ ಅವರಿಗೆ ಕೆಟ್ಟದ್ದು ಬಯಸಬೇಡಿ. ಅವ್ರು ನಿಮ್ಮ ತಂಟೆಗೆ ಬರದಂತೆ ನಿರ್ಬಂಧನ ಮಾಡ್ತತಿದು, ಬಂಧನ ಹಾಕ್ತದ. ಅದಕ್ಕೆ ಈ ಮಂತ್ರ ಹೇಳಿ ಇಪ್ಪತ್ತೊಂದು ಸರಿ ಇದನ್ನು ಹೇಳಿ ಏನು ಮಾಡಬೇಕಪ್ಪ ಅಂತಂದ್ರೆ ಮಂತ್ರವನ್ನು ಹೇಳಬೇಕು. ಅದು ಉರಿಯುವುದು ಪೂರ ಹೊಗೆ ಬಂದು ಹೊಗೆ ಬಂದು ಪೂರ ತನ್ನ ಕಾಲದೊಳಗೆ ಓಂ ಶ್ರೀಂ ಹ್ರೀಂ ಕ್ಲೀಂ, ಓಂ ಶ್ರೀಂ ಹ್ರೀಂ ಕ್ಲೀಂ ಭದ್ರಕಾಳಿ ಮಹಾಕಾಳಿ, ಭದ್ರಕಾಳಿ ಮಹಾಕಾಳಿ ಮಮ ಸರ್ವಶತ್ರು ಸ್ತಂಭನಂ ಕುರು ಕುರು, ಮಮ ಸರ್ವಶತ್ರು ಸ್ತಂಭನಂ ಕುರು ಕುರು ಕ್ಲೀಂ ಫಟ್ ಸ್ವಾಹ. ಇಷ್ಟೇ. ನಾ ಇಲ್ಲೇ ಇಲ್ಲಿ ಈ ಈ ಮಂತ್ರವನ್ನು ಯಾಕೆ ಆಯ್ಕೆ ಮಾಡಿಕೊಂಡಂದ್ರೆ ಮಾರಣ ಅಂತಲ್ಲ, ಮಾರಣ ಮಾಡೋದಿಲ್ಲ ಇದು, ಸ್ತಂಭನ, ನಿಮ್ಮ ತಂಟೆಗೆ ಬರದಂತೆ ಅವನ ತಡೆ ಹಿಡಿತೈತಿ ಇಷ್ಟೇ. ಸೊ ಇದರಿಂದ ಯಾರಿಗೆ ಹಾನಿ ಅದ ಹೇಳ್ರಿ? ನಿಮ್ಮ ಮೇಲೆ ದ್ವೇಷ ಸಾಧಿಸೋರ್ನ ತಡೆ ಹಿಡಿತೈತಿ, ನಿಮ್ಮನ್ನು ಕಾಡೋರ್ನ ತಡೆ ಹಿಡಿತೈತಿ. ಅದಕ್ಕೆ ಅದು ಅವ್ರಿಗೇನು ಕೆಟ್ಟದಾಗೋದಿಲ್ಲ, ನಿಮ್ಮಿಂದ ಅವ್ರಿಗೆ ಕೆಟ್ಟದ್ದು ಖಂಡಿತ ಆಗೋದಿಲ್ಲ. ಅದನ್ನು ಅದಕ್ಕಾಗಿ ಪರ್ಪಸ್ಲಿ ಈ ತಂತ್ರವನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹಾಂ, ಮತ್ತೊಮ್ಮೆ ಕೇಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಭದ್ರಕಾಳಿ ಮಹಾಕಾಳಿ ಮಮ ಸರ್ವಶತ್ರು ಸ್ತಂಭನಂ ಕುರು ಕುರು ಕ್ಲೀಂ ಫಟ್ ಸ್ವಾಹ. ಇದನ್ನು ಇಪ್ಪತ್ತೊಂದು ಸಲ ಹೇಳಿಬಿಡಿ, ಆಯಿತಾ? ಧ್ಯಾನ ಮಾಡಿ ಶಾಂತವಾಗಿ ಅವರ ಮುಖಚರ್ಯೆಯನ್ನು, ಯಾರು ನಿಮ್ಮನ್ನು ಕಾಡ್ತಾರ ಅವರ ಮುಖಚರ್ಯೆಯನ್ನು ನೆನೆಸ್ಕೊಂಡು ಸ್ವಲ್ಪ ಕಣ್ಣು ಕೂತ್ಕೊಳ್ಳಿ, ಪೂರ ಆರ್ತದ ಅಥವಾ ಸ್ವಲ್ಪ ಹೊಗೆ ಇರಲಿ, ಪರವಾಗಿಲ್ಲ. ಈಗೇನು ಮಾಡಬೇಕು? ಈಗ ತಯಾರಾಗಿ ಮುಂದಿನ ಹಂತ, ಎರಡು ಹಂತ ಬರ್ತದೆ ಇದು. ಆ ಒಂದು ಅದು ಎಲ್ಲ ಹಾಕಿ ಅದನ್ನು ಆ ಹಚ್ಚಿದ್ರಿ, ಉಗ್ ಅಗ್ನಿ ಬಂತು, ಆರ್ತು, ಹೊಗೆ ಬಂತು, ಆಯಿತಾ? ಈಗ ನಿಮ್ಮ ಎಡಪಾದವನ್ನು ತೆಗೆದುಕೊಳ್ಳಿ. ಎಡಪಾದವನ್ನು ಹಿಂಗಿಟ್ಟು, ಎಡಪಾದವನ್ನು ಹಿಂಗಿಟ್ಟು ಅದಕ್ಕೆ ಲಿಂಬಿ ಹಣ್ಣಿನ ಮ್ಯಾಗ ಒಂದು ಅರ್ಧ ಲಿಂಬೆ ಹಣ್ಣು ತಗೋರಿ. ಲಿಂಬೆ ಹಣ್ಣಿನ ಮ್ಯಾಗ ಒಂದಿಷ್ಟು ಉಪ್ಪು ಹಾಕ್ರಿ, ಪುಡಿ ಉಪ್ಪು. ಅದನ್ನು ತಗೊಂಡು ಪಾದ ತಿಕ್ಕೋರಿ, ಎಡಪಾದವನ್ನು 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 ತಿಕ್ಕೊಡ್ರಿ. ತಿಕ್ಕೊಂಡು ಸ್ವಲ್ಪ ಒರೆಸ್ಬಿಡಿ ಅದನ್ನು. ಹಾಂ, ಮಗ್ಗಲ ಟಿಶ್ಯೂ ಪೇಪರ್ ತಗೋರಿ ಅಥವಾ ಇದನ್ನು ತಗೋರಿ ಅಥವಾ ನೀರಿಂದ ಒರೆಸ್ಕೋರಿ, ಅದನ್ನು ಹಚ್ಚಿ ತಿಕ್ಕೋರಿ. ಯಾಕಂದರೆ ಅದನ್ನು ಕ್ಲೀನ್ ಮಾಡ್ಕೋಬೇಕು ನಾವು.
ನಿಮ್ಮ ಎಡಪಾದವನ್ನು ಕ್ಲೀನ್ ಮಾಡ್ಕೋಬೇಕು, ಎನರ್ಜೈಸ್ ಮಾಡ್ಕೋಬೇಕು, ಅದರ ಶಕ್ತಿ ತುಂಬಬೇಕು. ಓಕೆ, ಒರೆಸ್ಕೊಂಡ್ರ? ಈಗ ದೈವಿಕ ಚೂರ್ಣ, ದೈವಿಕ ಚೂರ್ಣ ನಿಮಗೆ ಸಿಗದೇ ಹೋದ್ರೆ ಬರೀ ದಾಲ್ಚಿನ್ನಿ ಚೂರ್ಣ ತಗೋರಿ. ದೈವಿಕ ಚೂರ್ಣ ಮತ್ತೆ ಕನ್ಫ್ಯೂಷನ್ ಮಾಡ್ಕೊಂತೀರ, ದೈವಿಕ ಚೂರ್ಣ ಅಂದರೆ ಏನು ಅಂತಕೊಂಡು. ನಾನು ಎಷ್ಟೋ ದಿವಸಗಳ ಹಿಂದೆ ದೈವಿಕ ಚೂರ್ಣ ನಿಮ್ಮ ಹತ್ರ ಇರಲಿ ಅಂತಕೊಂಡು ಒಂದು ಎಪಿಸೋಡ್ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ. ದೈವಿಕ ಚೂರ್ಣ ನಿಮ್ಗೆ ಮಾಡ್ಕೊಳ್ಳೋದು ಆಗದೇ ಇದ್ದರೆ ದಾಲ್ಚಿನ್ನಿ ಚೂರ್ಣವನ್ನು ತೆಗೆದುಕೊಂಡು ಸ್ವಲ್ಪ ಒಂದು ಅರ್ಧ ಚಮಚ ದಾಲ್ಚಿನ್ನಿ ಚೂರ್ಣ ತಗೊಂಡು ಸ್ವಚ್ಛ ಮಾಡಿಕೊಂಡಿರ್ತೀರಲ್ಲ ಲಿಂಬೆ ಹಣ್ಣು ಮತ್ತು ಉಪ್ಪು ಹಚ್ಚಿ ಆ ಪಾದಕ್ಕೆ ಮತ್ತೆ ಎಡಪಾದಕ್ಕೆ, ನಿಮ್ಮ ಎಡಪಾದಕ್ಕೆ ಇದು ಇದು ಏನು ದಾಲ್ಚಿನ್ನಿ ಚೂರ್ಣ ಹಚ್ಚಿ ತಿಕ್ಕ್ರಿ, ಮತ್ತು ಒರೆಸ್ರಿ. ಹೌದಾ? ಒಮ್ಮೆ ಲಿಂಬೆ ಹಣ್ಣು ಮತ್ತು ಉಪ್ಪಿನಿಂದ ಕ್ಲೀನ್ ಮಾಡಿಕೊಂಡ್ರೆ ಮತ್ತೊಮ್ಮೆ ದಾಲ್ಚಿನ್ನಿ ಚೂರ್ಣ ಹಚ್ಚಿದ್ರು ಈಗ ಎನರ್ಜೈಸ್ ಆಯ್ತು, ಅದರೊಳಗೆ ನೆಗೆಟಿವಿಟಿ ಹೋತು, ಈಗ ಎನರ್ಜೈಸ್ ಆತದು. ಈಗ ನಿಮ್ಮ ಎಡಕಾಲಿನ ಇದು ಇದು ಮುನ್ ಮುಂಪಾದ, ಮಧ್ಯಮ ಪಾದ, ಹೆಂಬಡ ಅಂತ ತಿಳ್ಕೊಳ್ಳಿ. ಇಲ್ಲೇ ಈ ಭಾಗದೊಳಗೆ ನಿಮ್ಮ ಶತ್ರುವಿನ ಹೆಸರು ಬರೀರಿ. ಯಾರು ನಿಮಗೆ ಕಾಡ್ತಾರ ಹ್ಞೂ ಹೆಸರು ಬರೀರಿ. ಹೆಸರು ಬರೆದು ಈಗ ಆ ಪಣತಿ ಅಂತಿರೋ, ಪ್ರಯಾಣ ಅಂತಿರೋ, ಅಥವಾ ಹಣತೆ ಅಂತಿರೋ, ಮಣ್ಣಿನ ಪಾತ್ರೆ ಅಂತಿರೋ ಅದನ್ನು ತಗೊಂಡು ಹೆಜ್ಜೆ ಹೆಜ್ಜೆ ಇಡ್ತಾ ಹೋಗ್ರಿ. ಎಲ್ಲಿಗೆ ಹೋಗಬೇಕು ನೀವು? ನಿಮಗೆ ಆರು ಗಿಡಗಳಲ್ಲಿ ಹೇಳ್ತೇನೆ. ಆರು ಗಿಡಗಳ ಪೈಕಿ ಯಾವುದಾದ್ರೂ ಒಂದು ಗಿಡ, ಕನ್ಫ್ಯೂಷನ್ ಮಾಡ್ಕೋಬೇಡಿ ದಯವಿಟ್ಟು, ಮತ್ತೊಮ್ಮೆ ಮತ್ತೊಮ್ಮೆ ಕೇಳಿ. ಆರು ಗಿಡಗಳನ್ನು ಹುಡುಕ್ರಿ. ಆರು ಗಿಡಗಳಲ್ಲಿ ಯಾವುದೇ ಒಂದು ಗಿಡ ಇದ್ರೂ ನಡೀತೈತೆ. ಉದಾಹರಣೆಗೆ ಆಲದ ಗಿಡ, ಅರಳೆ ಗಿಡ, ಆ ನಂತರ ಅರಳಿ ಗಿಡ, ಆಲ, ಅರಳೆ, ಬೇವು, ಹತ್ತಿ, ಆ ನಂತರ ಬಿಲ್ವ ಬಿಲ್ವ ಹ್ಞೂ ಬಿಲ್ವ, ಜಾಲಿ ಗಿಡ, ಜಾಲಿ ಗಿಡ ಹ್ಞೂ ಜಾಲಿ ಗಿಡ. ಇವು ಯಾವ ಇರದೆ ಹೋದರೆ ತುಳಸಿ. ಹೌದಾ? ಈ ಪ್ರಯಾಣವನ್ನು ತೆಗೆದುಕೊಂಡು ಹೋಗಿ ಆ ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ ಇಟ್ಟು ಬಿಡ್ರಿ. ಹೌದಾ? ಇಟ್ಟು ಇಟ್ಟು ಆದ ಮೇಲೆ ಪ್ರಯಾಣ ಅದ್ರ ಕೆಳಗೆ ಇಟ್ಟು ಆದ ಮೇಲೆ ಎಡ ಎಡ ಬೆರಳಿನಿಂದ, ಎಡ ಇದು ಇದು ಬಲ ಬೆರಳಿನಿಂದ, ಬಲ ಬೆರಳಿಗಿನ ಉಂಗುರದ ಬೆರಳಿನಿಂದ ಮೂರು ಸಾರಿ ಮೂರು ಚುಕ್ಕಿಯನ್ನು ಎಡಪಾದಕ್ಕೆ ಅವ್ರ ಹೆಸರಿನ ಮೇಲೆ ಬರ್ಕೊಂಡಿರ್ತೀರಲ್ಲ ಅದ್ರ ಮೇಲೆ ಇಡಬೇಕು. ಇಟ್ಟು ಆದ ಮೇಲೆ ಜೋರಾಗಿ ಮೂರು ಸರಿ ಹಿಂಗೆ ಕಾಲನ್ನು ಎತ್ತೆತ್ತಿ ಇಡಬೇಕು. ಇಷ್ಟೇ, ಮುಗೀತು. ನಾನು ನನ್ನ ಶತ್ರುವಿನ ತಲೆಯ ಮೇಲೆ ಕಾಲನ್ನು ಇಡ್ತಾ ಇದ್ದೀನಿ, ಇಷ್ಟು ಭಾವಿಸಿಕೊಳ್ಳಿ ಸಾಕು. ಗೊತ್ತಾಯ್ತಲ್ಲ? ಸೊ ಸ್ವಲ್ಪ ಲೆಂಗ್ದಿ ಆಯಿತು, ಬಟ್ ಅನಿವಾರ್ಯ.
ಸ್ವಲ್ಪ ಲೆಂಗ್ದೇ ಆಯಿತು, ಅನಿವಾರ್ಯ. ಇದನ್ನು ಮತ್ತೊಮ್ಮೆ ಮತ್ತೊಮ್ಮೆ ನೋಡ್ರಿ, ಸಾವಕಾಶ ನೋಡ್ರಿ, ಭಾಳ ಅದ್ಭುತ ಅದು. ಖಂಡಿತವಾಗಿಯೂ ನಿಮ್ಮ ಶತ್ರು ನಿಮ್ಮ ತಂಟೆಗೆ ಬರಲಿಕ್ಕೆ ಶಕ್ಯವೇ ಇಲ್ಲ ಅಂತ ಒಂದು ತಂತ್ರವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದನ್ನು ನೀವು ಲೆಂಗ್ದೇ ಆತಂತ ಬಿಡ್ತೀರೋ ಅಥವಾ ಆಗೋದಿಲ್ಲ ಅಂತ ಬಿಡ್ತೀರೋ ನಿಮಗೆ ಬಿಟ್ಟುಕೊಟ್ಟದ್ದು, ನಾನಾರು ಏನು ಮಾಡಲಿ? ಹ್ಞೂ ಸೊ ಇದನ್ನು ಪದೇ ಪದೇ ಬೇರೆ ಸಮಯದಾಗ ಹೇಳ್ತಿದ್ದೆ. ಆದ್ರೆ ದೀಪಾವಳಿಯ ಅಮಾವಾಸ್ಯೆಯಂದು, ಹ್ಞೂ ದೀಪಾವಳಿ ದಾಟ್ತು ಅಮ ಹಳದಿ ಏನು ಹಗಲಿನ ಅಮಾವಾಸ್ಯೆ ಮಾಡ್ತಿದ್ರಪ್ಪ ಅಂದ್ರೆ ನರಕ ಚತುರ್ದಶಿ ರಾತ್ರಿ, ಹ್ಞೂ ಆವಾಗ ಮಾಡಿ ನರಕ ಚತುರ್ದಶಿಯ ರಾತ್ರಿ ದೀಪಾವಳಿ ಅಮಾವಾಸ್ಯೆಯ ರಾತ್ರಿ ಮಾಡಿದರೆ ಅತ್ಯಂತ ಶ್ರೇಷ್ಠ ಇದು. ಅದು ತಪ್ಪಿದೆ ತಪ್ಪಿದೆ ಅದು ಮಾಡೋಕ್ಕಾಗೋದಿಲ್ಲಪ್ಪ ಅಂತಂದರೆ, ಯಾಕಂದ್ರೆ ಅಮಾವಾಸ್ಯೆ ದಿವಸ ತುಂಬ ಕೆಲಸ ಇರ್ತಾವ, ಅತ್ಲಾಗಿತ್ತ ಓಡಾಡ್ತೀರಿ, ಅಂಗಡಿ ಕಾರ್ ಇರ್ತೀರಿ, ಹಂಗಿದ್ರಪ್ಪ ಅಂದ್ರೆ ನರಕ ಚತುರ್ದಶಿಯ ರಾತ್ರಿ ಆದರೂ ಇದನ್ನು ಮಾಡಿ ನೀವು ನೋಡಿ ಎಂಥ ಅದ್ಭುತ ಅದು. ಸೊ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ನಾನು ಎಲ್ಲ ಮಂತ್ರವನ್ನು ಹಾಕಿರ್ತೀನಿ, ಸಾಮಾನು ಹಾಕಿರ್ತೀನಿ. ಎಷ್ಟು ಸಾಧ್ಯವೋ ನಿಮಗೆ ಕನ್ಫ್ಯೂಷನ್ ಆಲಾರ್ದಂಗೆ ತಿಳುವಳಿಕೆ ಕೊಡ್ತೀನಿ. ಹ್ಞೂ ಏನೋ ಹೇಳಬೇಕನ್ನಿಸ್ತು ಹೇಳೀನಿ. ನೀವೇ ನಾನು ರೊಕ್ಕ ಕೊಡಲಿಲ್ಲ, ವ್ಯೂನೂ ಕೊಡಲಿಲ್ಲ, ಸಬ್ಸ್ಕ್ರಿಪ್ಷನ್ನು ಆಗಲಿಲ್ಲ, ಹೌದಾ? ನನ್ನ ರೂಢಿಯಾಗಿದೆ, ನೀವು ಹೆಂಗದ್ರೇನೋ ನನಗೆ ಗೊತ್ತಾಗ್ಯದ, ಹೌದಾ? ಸೊ ಎಲ್ಲ ಹೊಗಳ್ತೀರಿ, ಇದನ್ನು ಮಾಡ್ತೀರಿ, ಆದ್ರೆ ಯಾವುದೇ ರೀತಿಯಿಂದ ಗುರೂಜಿಯ ಒಂದು ಈ ಈ ಒಂದು ಜ್ಞಾನ ಕೊಡ್ತಕ್ಕಂಥ ಒಂದು ಕಳಕಳಿಯ ಮಾತುಗಳನ್ನು ಮತ್ತೊಬ್ಬರಿಗೆ ಮುಟ್ಟಿಸ್ತಕ್ಕಂಥ ಏನನ್ನು ಮಾಡಿದಿರಿ ನೀವು, ಹೌದಾ? ಬರೀ ಏನೇನೋ ಕಮೆಂಟ್ನೊಳಗೆ ಏನೋ ಹೇಳ್ತೀರಿ ನನಗೆ, ಹೌದಾ? ಇದನ್ನು ಮತ್ತು ನಿಮ್ಮ ಗುಣನೇ ಹಂಗದ, ನಾನು ಏನು ಮಾಡಲಿ, ನನಗೆ ಗೊತ್ತದು. ಹ್ಞೂ ಸೊ ನಾನೇನು ಹೇಳ್ತೀನಿ, ಹಂಸಕ್ಷೀರ ನ್ಯಾಯದಂತೆ ನಾನು ಹೇಳಿದ್ದು ಸರಿ ಇದ್ರೆ ಮಾಡ್ರಿ, ಇಲ್ಲಿಕಪ್ಪ ಅಂತಂದ್ರೆ ಸುಮ್ಮನೆ ಸರಿಸ್ಬಿಡಿ ಅಷ್ಟೇ. ನಿಮಗೆಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ, ಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ. ಹ್ಞೂ ಶರಣ ಶರಣಾರ್ಥಿ. ದೀಪಾವಳಿ ಪವಿತ್ರ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲ. ಆ ಭಗವಂತ ದಯಾಳು ಭಗವಂತ ನಿಮ್ಮ ಬದುಕನ್ನು ಹಸನಾಗಿರಿಸಲಿ, ನಿಮ್ಮನ್ನು ಆರೋಗ್ಯವಾಗಿಟ್ಟಿರಲಿ, ಶಾಂತವಾಗಿಟ್ಟಿರಲಿ, ಸಮಾಧಾನವಾಗಿಟ್ಟಿರಲಿ, ನಿಮಗೆ ನೆಮ್ಮದಿಯನ್ನು ಕೊಡಲಿ, ಆನಂದ ಕೊಡಲಿ. ಗೊತ್ತಾ? ಇಷ್ಟು ನಾನು ಹೇಳಿದ ಹೇಳಿದೆ, ಇದನ್ನು ಬಿಟ್ಟು ನಾನು ನಿಮಗೇನು ಹೆಲ್ಪ್ ಮಾಡಬಲ್ಲೆ? ಹ್ಞೂ ಸಾಕು. ಹೆಚ್ಚಾದರೆ ಮತ್ತೆ ನಮ್ಮ ನಾನು ಬೇಕು ಅಂತೀರಿ. ಶ್ರೀ ಗುರುದೇವ್ ಸುಖಿ ಭವ.